Darshan ಗ್ಯಾಂಗ್ನಿಂದ Renuka Swami murder ಏನಾಯ್ತು? ಈ ಮರ್ಡರ್ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪೊಲೀಸರ ಮುಂದೆ ದರ್ಶನ್ ಸ್ವ ಇಚ್ಛಾ ಹೇಳಿಕೆ ದಾಖಲು. ಮರ್ಡರ್ ಕೇಸನ್ನ ಮುಚ್ಚಾಕೋದಕ್ಕೆ ಬಹಳ ದೊಡ್ಡ ಪ್ಲಾನ್ ನಡೆದಿತ್ತಂತೆ. ಕೇಸ್ನಲ್ಲಿ ಹೆಸರು ಬರಬಾರದು ಅಂತ ದರ್ಶನ್ ಲಕ್ಷ ಲಕ್ಷ ಡೀಲ್ ಮಾಡಿದ್ರು ಅನ್ನೋ ಸುದ್ದಿ ಬರ್ತಾ ಇದೆ. ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ತನ್ನ ಹೆಸರು ಬರಬಾರದು ಅಂತ ಲಕ್ಷ ಲಕ್ಷ ಹಣ ಸುರಿದಿದ್ರಂತೆ. ಮೂವತ್ತು ಲಕ್ಷ ಹಣ ನೀಡಿದ್ದು ಬರೀ ಹೆಣ ಸಾಗಿಸೋದಕ್ಕೆ ಮಾತ್ರ ಅಲ್ಲ. ರೇಣುಕಾ ಸ್ವಾಮಿ ಹತ್ಯೆಯಾದ ನಂತರ ಕೊಲೆ ಆಗಿದೆ, ಪ್ರಾಣ ಹೋಗಿದೆ ಅನ್ನೋ ವಿಷಯ ಕಿವಿಗೆ ಬೀಳ್ತಾ ಇದ್ದಂತೆ ಅಲ್ಲಿಂದ ಆತನ ಹೆಣವನ್ನ ಸಾಗಿಸೋದಕ್ಕೆ ಅಂತ ಲಕ್ಷ ಲಕ್ಷ ಹಣವನ್ನ ತನ್ನ ಬೆಂಬಲಿಗರಿಗೆ ಕೊಟ್ಟಿದ್ರು. ಇಡೀ ಪ್ರಕರಣವನ್ನೇ ತಿರುಚೋದಕ್ಕೆ ಲಕ್ಷ ಲಕ್ಷ ಹಣ ನೀಡಿದ್ರ ಹಾಗಾದ್ರೆ ದರ್ಶನ್? ಒಂದು ಅಲ್ಲಿದ್ದಂತಹ ಹೆಣವನ್ನ ಸಾಗಿಸೋದಕ್ಕೆ, ಇನ್ನೊಂದು ಈ ಪ್ರಕರಣದಲ್ಲಿ ತನ್ನ ಹೆಸರು ಬರಬಾರದು ಅಂತ ಪೊಲೀಸ್, ಲಾಯರ್, ಶವ ಸಾಗಿಸೋರಿಗೆ ಹಣ ನೀಡಿದ್ರಂತೆ. ಪ್ರದೋಷ್ಗೆ ಮೂವತ್ತು ಲಕ್ಷ ಹಣ ನೀಡಿದ್ದೀನಿ ಅಂತ ದರ್ಶನ್ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆಯನ್ನ ದರ್ಶನ್ ದಾಖಲಿಸಿದ್ದಾರೆ. ದರ್ಶನ್ ದಾಖಲಿಸಿದಂತಹ ಆ ಹೇಳಿಕೆಯಲ್ಲಿ ಇದನ್ನ ಮೆನ್ಷನ್ ಮಾಡಿದಾರಂತೆ.
ಎಸ್,
ಮೂವತ್ತು ಲಕ್ಷ ಹಣವನ್ನ ಕೊಟ್ಟಿದ್ದಾಗೆ.
ಈ ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಹೆಸರು ತೆಗೆದುಕೊಳ್ಬೇಡಿ ಅಂತ ಹೇಳಿ ಆ ಶವ ಸಾಗಿಸೋರಿಗೆ ಹಣ ಕೊಟ್ಟಿದ್ರು ಅನ್ನುವಂತಹ ಮಾಹಿತಿ ಆರಂಭದಲ್ಲಿ ಬರ್ತಾ ಇತ್ತು. ಆದ್ರೆ ಈಗ ಅವರ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದಾಖಲಾಗಿರುವ ಪ್ರಕಾರ ಕೇವಲ ಶವ ಸಾಗಿಸೋರ್ಗಷ್ಟೇ ಅಲ್ಲ, ಪೊಲೀಸರು ಮತ್ತು ಲಾಯರ್ಗೂ ಕೂಡ ಆಮಿಷವನ್ನ ಒಡ್ಡಿದ್ರು ದರ್ಶನ್ ಅನ್ನೋದಕ್ಕೆ ಈಗ ಸ್ವ ಇಚ್ಛಾ ಹೇಳಿಕೆ ದಾಖಲಾಗ್ತಾ ಇದೆ. ಲಕ್ಷ ಲಕ್ಷ ಡೀಲ್ ಮಾಡಿ ಹೇಗೋ ಬಚಾವಾಗಬೇಕು, ತನ್ನ ಹೆಸರು ಹೊರ ಬರಲೇಬಾರದು ಎನ್ನುವ ಶತ ಪ್ರಯತ್ನಕ್ಕೆ ಕೊಲೆ ಆರೋಪಿ ನಟ ದರ್ಶನ್ ಮುಂದಾಗಿದ್ರು ಅನ್ನೋದಕ್ಕೆ ಈಗ ಸ್ವ ಇಚ್ಛಾ ಹೇಳಿಕೆ ದಾಖಲಾಗ್ತಾ ಇದೆ. ಇದು ಪ್ರಬಲವಾದಂತಹ ಒಂದು ಸಾಕ್ಷಿಯಾಗತ್ತಾ ಹಾಗಿದ್ರೆ? ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಚೇತನ್ ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ದರ್ಶನ್ ಹೆಸರು ಆರಂಭದಲ್ಲಿ ಈ ಕೇಸ್ನಲ್ಲಿ ಕೇಳಿ ಏನ್ ಬಂದಿರಲಿಲ್ಲ, ಅದು ಬರದಂತೆ ತಡೆಯೋದಕ್ಕೆ ದರ್ಶನ್ ಆಮಿಷ ಒಡ್ಡಿದ್ರು, ಶವ ಸಾಗಿಸೋರಿಗೆ ದುಡ್ಡು ಕೊಟ್ಟಿದ್ರು ಅನ್ನುವಂಥ ಮಾಹಿತಿಗಳು ಹೊರ ಬರ್ತಾ ಇತ್ತು. ಆದ್ರೆ ಈಗ ನೋಡ್ತಾ ಹೋದ್ರೆ ಬರೀ ಶವ ಸಾಗಿಸುವಂತಹ ತನ್ನ ಗ್ಯಾಂಗ್ನ ಸದಸ್ಯರಿಗಷ್ಟೇ ಅಲ್ಲ, ಪೊಲೀಸರಿಗೆ, ಲಾಯರ್ಗೂ ಕೂಡ ಹಾಗಿದ್ರೆ ಆಮಿಷ ಒಡ್ಡಿದ್ರ ದರ್ಶನ್. ಈ ಸ್ವ ಇಚ್ಛಾ ಹೇಳಿಕೆ ಏನ್ ಹೇಳ್ತಾ ಇದೆ?
ಪ್ರತಿಮಾ, ಇವಾಗ ಆಲ್ರೆಡಿ ಏನು ಪೊಲೀಸರ ವಿಚಾರಣೆ ವೇಳೆ ದರ್ಶನ್ ಒಂದು ಕನ್ಫೆಸ್ ಅನ್ನ ಮಾಡ್ಕೊಂಡಿರುವಂಥದ್ದು, ಅಂದ್ರೆ ಶವವನ್ನ ಸಾಗಿಸೋದಕ್ಕೆ ಹಣವನ್ನ ನಾನು ಕೊಟ್ಟಿದ್ದೆ ಅನ್ನೋ ಒಂದು ಮಾತನ್ನ ನಟ ದರ್ಶನ್ ಹೇಳಿರುವಂಥದ್ದು. ಅಂದ್ರೆ ನೇನು ನಿನ್ನೆ ವಿಚಾರಣೆ, ಇಷ್ಟು ದಿನದ ವಿಚಾರಣೆ ವೇಳೆ ಈ ರೀತಿಯಾದಂಥ ಒಂದು ಕನ್ಫೆಸ್ ಸ್ಟೇಟ್ಮೆಂಟ್ ಅನ್ನ ನಟ ದರ್ಶನ್ ಕೊಟ್ಟಿರುವಂಥದ್ದು. ಕೂಡ
ಬರ್ತಾ ಇತ್ತು. ಆದ್ರೆ ಇದೀಗ ತಾನೇ ಕನ್ಫೆಸ್ ಮಾಡ್ಕೊಂಡಿರೋ ಪ್ರಕಾರ ಕೇವಲ ಒಂದು ಶವವನ್ನ ಸಾಗಿಸೋದಕ್ಕೆ ನಾನು ಹಣವನ್ನ ಕೊಟ್ಟಿದ್ದೆ ಅನ್ನೋ ಒಂದು ಆ ಮಾತನ್ನ ದರ್ಶನ್ ಪೊಲೀಸರ ಮುಂದೆ ಹೇಳಿರುವಂತದ್ದು. ಹೀಗಾಗಿ ಅವರ ಒಂದು ಸ್ವಇಚ್ಛಾ ಹೇಳಿಕೆಯನ್ನು ಕೂಡ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಅಂದ್ರೆ ಶವ ವಿಲೇವಾರಿ ಮಾಡಿ ಅಂತ ಪ್ರದೂಷ್ಗೆ ನಾನು ಮೂವತ್ತು ಲಕ್ಷ ಹಣವನ್ನ ಕೊಟ್ಟಿದ್ದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೀಗಾಗಿನೇ ಪ್ರದೂಷ್ನ ಗಿರಿನಗರದ ನಿವಾಸ ಏನಿದೆ ಆ ಒಂದು ನಿವಾಸದಲ್ಲಿ ಪೊಲೀಸರು ಒಂದು ಮಹಜರು ಪ್ರಕ್ರಿಯೆಯನ್ನು ಕೂಡ ಮಾಡಿದ್ರು. ಅವರ ಮನೆಯಲ್ಲಿದ್ದಂತಹ ಒಂದು ಮೂವತ್ತು ಲಕ್ಷ ಹಣ ಏನಿದೆ, ಅಂದ್ರೆ ದರ್ಶನ್ ಕೊಟ್ಟಿದ್ದಂತಹ ಹಣ ಹಾಗೂ ಸಿಸಿಟಿವಿ ಫುಟೇಜ್ ಎರಡನ್ನೂ ಕೂಡ ಇವಾಗ ಆಲ್ರೆಡಿ ಪೊಲೀಸರು ಜಪ್ತಿಯನ್ನ ಮಾಡಿರುವಂತದ್ದು. ಈ ರೀತಿ ಒಂದು ಕನ್ಫೆಸ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಆದಷ್ಟು ಬೇಗ ಶವವನ್ನ ಸಾಕಿ ಮತ್ತೆ ನನ್ನ ಹೆಸರು ಎಲ್ಲೂ ಕೂಡ ಬರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ರೀತಿ ಹಣವನ್ನ ಕೊಟ್ಟಿದ್ದಾರೆ ಅಂತ ಸ್ವತಃ ದರ್ಶನ್ ಅವರೇ ಹೇಳಿರುವಂತದ್ದು. ಸದ್ಯಕ್ಕೆ ಇದೇ ಒಂದು ಕಾರಣಕ್ಕೆ ಪ್ರದೋಷ್ ಮನೆಯ ಗಿರಿನಗರದಲ್ಲಿರುವಂತಹ ಆತನ ಮನೆಯ ಒಂದು ಮಹಜರು ಪ್ರಕ್ರಿಯೆಯನ್ನು ಕೂಡ ಪೊಲೀಸರು ಮಾಡಿರುವಂತದ್ದು. ಮತ್ತೆ ಸ್ಥಳ ಮಹಜರಿಗೂ ಕೂಡ ಆತನನ್ನ ಕರ್ಕೊಂಡು ಹೋಗಿದ್ರು. ಯಾಕಂದ್ರೆ ಆತನೇ ಒಂದು ಶವವನ್ನು.
ಆತನನ್ನ ಕರ್ಕೊಂಡೋಗಿದ್ರು. ಯಾಕಂದ್ರೆ ಆತನೇ ಒಂದು ಶವ ಎಸ್ ಯು ಅಂತ ಟೀಮಲ್ಲಿ ಪ್ರದೂಷ್, ಕಾರ್ತಿಕ್ ಹೀಗೆ ನಾಲ್ಕು ಜನ ಇದ್ರು. ಹೀಗಾಗಿ ಆತನನ್ನ ಕರ್ಕೊಂಡೋಗಿ ಒಂದು ಮಹಜರು ಪ್ರಕ್ರಿಯೆಯನ್ನು ಮಾಡಿದ್ರು. ಅವರ ಮನೆಯಲ್ಲೂ ಕೂಡ ಮಹಜರನ್ನ ಮಾಡಿ ಹಣ ಮತ್ತೆ C C T V footage ಎರಡನ್ನೂ ಕೂಡ ಪೊಲೀಸರು ಜಪ್ತಿಯನ್ನ ಮಾಡಿ ಮಾಡಿರುವಂಥದ್ದು. ಪ್ರತಿಮಾ.
ರೈಟ್ ಚೇತನ್. ಎಸ್, ಹಾಗೆ ಈ ದರ್ಶನ್ ಗ್ಯಾಂಗ್ ನಿಂದ ನಡೆದಂತಹ ರೇಣುಕಾ ಸ್ವಾಮಿ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಮನೆಯಲ್ಲಿ ಹುಡುಕಾಡಿದಾಗ ಸಾಕ್ಷ್ಯಗಳು ಲಭ್ಯ ಆಗಿದೆ. ಕೃತ್ಯ ನಡೆದಾಗ ದರ್ಶನ್ ಧರಿಸಿದ್ದಂತಹ ಬಟ್ಟೆ ವಶಕ್ಕೆ ಸಿಕ್ಕಿದೆ. Darshan jeans pant, T shirt ಅನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ದರ್ಶನ್ ಮನೆಯ ಟೆರೆಸ್ ಮೇಲೆ ಆ ಬಟ್ಟೆ ಪತ್ತೆಯಾಗಿರೋದು. ಮನೆ ಕೆಲಸದಾಕೆ ಬಟ್ಟೆ ವಾಶ್ ಮಾಡಿರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನಟ ದರ್ಶನ್ ಬಟ್ಟೆಯನ್ನ ಎಫ್ ಎಸ್ ಎಲ್ಗೆ ರವಾನಿಸಲಾಗಿದೆ. ಅಂದ್ರೆ ಹತ್ಯೆ ನಡೆದಂತಹ ದಿನ ಏನಿದೆ ಆ ದಿನ ದರ್ಶನ್ ತೊಟ್ಟಿದ್ದಂತಹ ಬಟ್ಟೆಯದು. ಆ ಬಟ್ಟೆ ದರ್ಶನ್ ಮನೆಯ ಟೆರೆಸ್ ಮೇಲೆ ಸಿಕ್ಕಿದೆ. ಆದ್ರೆ ಆ ಬಟ್ಟೆ ವಾಶ್ ಆಗಿರೋ ಸಾಧ್ಯತೆ ಇದೆ. ಹಾಗಿದ್ದೂ ಕೂಡ ಅದನ್ನ ಎಫ್ ಎಸ್ ಎಲ್ಗೆ ರವಾನಿಸಲಾಗಿದೆ. ಅದನ್ನ ಒಂದು ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಲಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈ ಪ್ರಕರಣದಲ್ಲಿ ಎಲ್ಲಾ ಸಾಕ್ಷಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು, ಯಾವ ಸಾಕ್ಷಿಗಳನ್ನು ಕೂಡ ಬಿಡುತ್ತಾ ಇಲ್ಲ, ಹೇಳಿಕೆಗಳನ್ನ ಪಡ್ಕೋತಾ ಇದ್ದಾರೆ. ಇನ್ನು ಮಹಜರು ಪ್ರಕ್ರಿಯೆ ನಡೀತು. ದರ್ಶನ್ ಮನೆಯಲ್ಲಿ ಘಟನೆ ನಡೆದಂತಹ ದಿನ ಧರಿಸಿದಂತಹ ಬಟ್ಟೆ ಏನಿದೆ ಅದನ್ನ ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಆ ಬಟ್ಟೆ ವಾಶ್ ಆಗಿದೆ, ಹಾಗಾಗಿ ಅದನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ ಅಂತ. ಸೊ ಇದು ಯಾವ ರೀತಿ ಈ ಒಂದು ಪ್ರಕರಣದ ಪ್ರಮುಖ ಸಾಕ್ಷಿ ಆಗತ್ತೆ? ಜೊತೆಗೆ ವಾಶ್ ಆಗಿರೋದ್ರಿಂದ ಏನಾದ್ರೂ ಸಮಸ್ಯೆ ಆಗತ್ತಾ ಸಾಕ್ಷಿ ಅಂತ ಹೇಳೋದಕ್ಕೆ?
ಶ್ವೇತಾ, ಅಂದರೆ ವಾಶ್ ಆಗಿರೋದ್ರಿಂದ ಸದ್ಯಕ್ಕೆ ಪೊಲೀಸರ ಬಳಿ ಇರುವಂತಹ ಒಂದು ಟೆಕ್ನಾಲಜಿಯಲ್ಲಿ ಅದೇ ರೀತಿ ಸಮಸ್ಯೆ ಆಗೋದಿಲ್ಲ. ಯಾಕಂದರೆ ಯಾವುದೇ ಪ್ರಕರಣದಲ್ಲಿ ಒಂದು ವರ್ಷದ ತನಕವೂ ಕೂಡ ಯಾವುದೇ ಆರೋಪಿ ಒಂದು ಬಟ್ಟೆಯನ್ನು ಏನು ವಾಶ್ ಮಾಡಿದ್ರು ಕೂಡ, ಅಂದರೆ ರೇಣುಕಾಸ್ವಾಮಿಯನ್ನು ಹತ್ಯೆ ಮಾಡಿದ ಬಳಿಕ ದರ್ಶನ್ ಬಟ್ಟೆ ಮೇಲೆ ಒಂದಷ್ಟು ಕಲೆಗಳು, ರಕ್ತದ ಕಲೆಗಳು ಇದ್ವು. ಮತ್ತು ಆತ ಧರಿಸಿದಂತಹ ಲೂಫರ್ಸ್ ಟೈಪ್ ಒಂದು ಶೂ ಏನಿದೆ ಆ ಒಂದು ಶೂ ಮೇಲೂ ಕೂಡ ರಕ್ತದ ಕಲೆಗಳಿತ್ತು. ಅದನ್ನು ವಿಜಯಲಕ್ಷ್ಮಿ ಮನೆಯಲ್ಲಿ ಪೊಲೀಸರು ಒಂದು ಜಪ್ತಿ ಮಾಡಿದ್ರು.
darshan ಧರಿಸಿದ್ದಂತಹ ಬಟ್ಟೆಯನ್ನ darshan ಮನೆಯ ಟೆರೆಸ್ ಮೇಲೆ ಪತ್ತೆಯಾಗಿತ್ತು. ಅದನ್ನ ಅವರ ಒಂದು ಮನೆಯ ಕೆಲಸದವರು ವಾಶ್ ಮಾಡಿ ಇಟ್ಟಿದ್ರು ಅನ್ನೋದು ಕೂಡ ಗೊತ್ತಾಗಿರುವಂಥದ್ದು. ಆದರೆ ಅದನ್ನು ಕೂಡ ಒಂದು ಲೂಮಿನರ್ ಟೆಸ್ಟ್ಗೆ ಒಳಪಡಿಸ್ತಾರೆ. ಅಂದರೆ ಈ ಒಂದು ಲೂಮಿನರ್ ಟೆಸ್ಟ್ ಅಂತಂದರೆ ಯಾವುದೇ ಒಂದು ಹತ್ಯೆ ನಡೆದ ಬಳಿಕ ಒಂದು ಕಾರನ್ನು ವಾಶ್ ಮಾಡೋದಿರ್ಬೋದು, ಮನೆಯನ್ನು ವಾಶ್ ಮಾಡಿ, ಅಂದರೆ ಹತ್ಯೆ ನಡೆದಂತಹ ಸ್ಥಳ, ಶವವನ್ನು ಸಾಗಿದಂತಹ ಸ್ಥಳ, ವೆಹಿಕಲ್ ಏನೇ ಇರ್ಬೋದು, ಎಲ್ಲವನ್ನೂ ಕೂಡ ಕ್ಲೀನ್ ಮಾಡಿದ್ರು ಕೂಡ ಅದರಲ್ಲಿ ಒಂದು ಲೂಮಿನರ್ ಟೆಸ್ಟ್ ಮುಖಾಂತರ ಅದನ್ನು ಕಂಡುಹಿಡಿಬೋದು. ಆ ರೀತಿ ಒಂದು ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ ಇದೀಗ. ಆ ಒಂದು ಟೆಕ್ನಾಲಜಿಯನ್ನು ಬಳಸಿ ಒಂದು darshan ಬಟ್ಟೆಯನ್ನು ಒಂದು ಲೂಮಿನರ್ ಟೆಸ್ಟ್ಗೂ ಕೂಡ ಒಳಪಡಿಸುವಂತಹ ಸಾಧ್ಯತೆಗಳು ಸಹ ಇರುವಂಥದ್ದು. ಯಾಕಂದರೆ ಇವಾಗ ಆಲ್ರೆಡಿ ಅವರು ಏನು ಶವವನ್ನು ಸಾಗಿಸಿದ ವಾಹನವನ್ನು ತೊಳೆದಿದ್ರು, ಅದನ್ನು ಕೂಡ ಲೂಮಿನರ್ ಟೆಸ್ಟ್ಗೆ ಒಳಪಡಿಸಿದ್ರು ಪೊಲೀಸರು. ಅದರಲ್ಲಿ ಸಾಕ್ಷಿ ಲಭ್ಯ ಆಗಿತ್ತು. ಅಂದರೆ ರೇಣುಕಾಸ್ವಾಮಿ ಕುರಿತಂತಹ ರಕ್ತದ ಕಲೆಗಳಿರ್ಬೋದು, ಅಥವಾ ಆತನ ಕೂದಲು ಅಥವಾ ಬೆವರು, ಹೀಗೆ ಯಾವುದೇ ಒಂದು ಸಣ್ಣ ಅಂಶ ವಿಕ್ಟಿಮ್ ಡಿಸೀಸ್ಡ್ ಇರುವಂಥ ಡಿಸೀಸ್ಡ್ ಪರ ಇರುವಂತಹ ಒಂದು ಸಣ್ಣ ಅಂಶ ಸಾಕ್ಷಿಯಾಗಿ ಸಿಕ್ಕಿದ್ರು ಕೂಡ ಪೊಲೀಸರು ಪರಿಗಣಿಸ್ತಾರೆ. ಹೀಗಾಗಿ darshan ಬಟ್ಟೆಯನ್ನು ವಾಶ್ ಮಾಡಿದ್ದು ಸಾಕ್ಷ್ಯಕ್ಕೆ ಯಾವುದೇ ರೀತಿಯಾದಂಥ ಎಫೆಕ್ಟ್ ಆಗಲ್ಲ. ಲೂಮಿನಾರ್ ಟೆಸ್ಟ್ ಮುಖಾಂತರ ಅದನ್ನು ಏನು ದರ್ಶ ಇದು ರೇಣುಕಾಸ್ವಾಮಿಯ ರಕ್ತದ ಕಲೆ ಅಥವಾ ಬೆವರು, ಕೂದಲು ಏನೇ ಇದ್ರೂ ಕೂಡ ಕಂಡು ಹಿಡಿಬೋದಾಗುತ್ತೆ. ಆದರೆ ಎಲ್ಲ ಒಂದು ಕಡೆ ಇದನ್ನು ವಾಶ್ ಮಾಡಿ ಸಾಕ್ಷ್ಯ ನಾಶಕ್ಕೂ ಕೂಡ ಇವರು ಯತ್ನ ಪಡ್ತ ಯತ್ನ ಪಟ್ಟಿರೋದಂತೂ ಈ ಮೇಲ್ನೋಟಕ್ಕೆ ಕಂಡು ಬರ್ತಿದೆ.
ಓಕೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.